ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು ನಡೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಯನ್ನ ಭೇಟಿಯಾಗಿದ್ದಾರೆ NSA ಅಜಿತ್ ದೋವಲ್. ದೆಹಲಿಯ ಸೆವೆನ್ ಎಲ್ಕೆಎಂನಲ್ಲಿರುವ ಪ್ರಧಾನಿಯವರ ನಿವಾಸ. NSA ಅಜಿತ್ ದೋವಲ್ ಜೊತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮಹತ್ವದ ಸಭೆಯನ್ನ ನಡೆಸ್ತಾ ಇದ್ದಾರೆ. ಆಪರೇಷನ್ ಸಿಂಧೂರದ ಬಳಿಕ pakistan ತೋರ್ತಾ ಇರುವ ಪ್ರತಿರೋಧ, ಪ್ರತಿದಾಳಿ ಮುಂದುವರೆದ ಭಾಗವಾಗಿ ಭಾರತ ಕೈಗೊಳ್ಳಬೇಕಾಗಿರುವ ಕ್ರಮಗಳ ಬಗ್ಗೆ ಮಹತ್ವದ ಚರ್ಚೆಯನ್ನ ಮಾಡುವ ಎಲ್ಲ ಸಾಧ್ಯತೆ ಹಾಗೆ ನಿರೀಕ್ಷೆ ಇದೆ. ಇದೀಗ NSA ಅಜಿತ್ ದೋವಲ್ ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿಯಾಗಿ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಹನ್ನೊಂದು ಗಂಟೆಗೆ, ಅಂದ್ರೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮಹತ್ವದ ಸರ್ವಪಕ್ಷ ಸಭೆ ಇದೆ. ಇದರ ಜೊತೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅತಿ ಶೀಘ್ರದಲ್ಲೇ ಗಡಿ ಭಾಗಗಳಿಗೆ ತೆರಳಿ ಅಲ್ಲಿನ ಭದ್ರತಾ ವ್ಯವಸ್ಥೆಯನ್ನ ಪರಿಶೀಲನೆ ಮಾಡುವವರಿದ್ದಾರೆ. ಇದರ ನಡುವೆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಅಜಿತ್ ದೋವಲ್ ಪ್ರಧಾನಿಗಳ ನಿವಾಸಕ್ಕೆ ತೆರಳಿ ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಭಾರತದ ಮುಂದಿನ ಹೆಜ್ಜೆ ಯಾವ ರೀತಿಯಾಗಿ ಇರಲಿದೆ ಅನ್ನೋದರ ಬಗ್ಗೆ ನವದೆಹಲಿಯಲ್ಲಿ ಸಾಕಷ್ಟು ಸಭೆ ಹಾಗೆ ಚರ್ಚೆಗಳು ನಡೀತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ನಿನ್ನೆಯಿಂದಲೂ ಕೂಡ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು ಹಾಗೆ ಒಂದಷ್ಟು ನಿರ್ಧಾರಗಳನ್ನ ಕೈಗೊಳ್ಳೋ ಸಲುವಾಗಿ ಸಭೆಗಳು ಭಾರತದಲ್ಲಿ ನವದೆಹಲಿಯಲ್ಲಿ ನಡೀತಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಯಲ್ಲಿ ಮಾತುಕತೆಯನ್ನ ನಡೆಸಿದ್ದಾರೆ NSA ಅಜಿತ್ ದೋವಲ್. ಕೆಲವೇ ಕ್ಷಣಗಳಲ್ಲಿ ಸರ್ವಪಕ್ಷ ಸಭೆ ಕೂಡ ನಡೆಯೋದಿದೆ. ಭಾರತ ಆಪರೇಷನ್ ಸಿಂಧೂರ ಭಾಗ ಎರಡಕ್ಕೇನಾದ್ರೂ ತಯಾರಿಯನ್ನ ಮಾಡ್ಕೊಳ್ತಾ ಇದೆಯಾ, ಅಥವಾ ಆಪರೇಷನ್ ಸಿಂಧೂರದ ನಂತರದಲ್ಲಿ ಭಾರತದ ಪೂಂಚ್ ಹಾಗೆ ಕುಪ್ವಾರದಲ್ಲಿ ನಡೆದಂತಹ ದಾಳಿ, ಈ ದಾಳಿಗೆ ಪ್ರತಿರೋಧವನ್ನ ಯಾವ ರೀತಿಯಾಗಿ ತೋರಿಸೋದು ಅನ್ನೋದರ ಬಗ್ಗೆ ಏನಾದ್ರೂ ಚರ್ಚೆಗಳು ನಡೀತಿದ್ಯಾ? ಸಹಜವಾಗಿ ಕುತೂಹಲ. ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು ನಡೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಯನ್ನ ಭೇಟಿಯಾಗಿದ್ದಾರೆ NSA ಅಜಿತ್ ದೋವಲ್. ದೆಹಲಿಯ ಸೆವೆನ್ ಎಲ್ಕೆಎಂನಲ್ಲಿರುವ ಪ್ರಧಾನಿಯವರ ನಿವಾಸ. NSA ಅಜಿತ್ ದೋವಲ್ ಜೊತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮಹತ್ವದ ಸಭೆಯನ್ನ ನಡೆಸ್ತಾ ಇದ್ದಾರೆ. ಆಪರೇಷನ್ ಸಿಂಧೂರದ ಬಳಿಕ pakistan ತೋರ್ತಾ ಇರುವ ಪ್ರತಿರೋಧ, ಪ್ರತಿದಾಳಿ ಮುಂದುವರೆದ ಭಾಗವಾಗಿ ಭಾರತ ಕೈಗೊಳ್ಳಬೇಕಾಗಿರುವ ಕ್ರಮಗಳ ಬಗ್ಗೆ ಮಹತ್ವದ ಚರ್ಚೆಯನ್ನ ಮಾಡುವ ಎಲ್ಲ ಸಾಧ್ಯತೆ ಹಾಗೆ ನಿರೀಕ್ಷೆ ಇದೆ. ಇದೀಗ NSA ಅಜಿತ್ ದೋವಲ್ ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿಯಾಗಿ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ.
ಒಂದ್ ಕಡೆ ಹನ್ನೊಂದು ಗಂಟೆಗೆ ಅಂದ್ರೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮಹತ್ವದ ಸರ್ವಪಕ್ಷ ಸಭೆ ಇದೆ. ಇದರ ಜೊತೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅತಿ ಶೀಘ್ರದಲ್ಲೇ ಗಡಿ ಭಾಗಗಳಿಗೆ ತೆರಳಿ ಅಲ್ಲಿನ ಭದ್ರತಾ ವ್ಯವಸ್ಥೆಯನ್ನ ಪರಿಶೀಲನೆ ಮಾಡುವವರಿದ್ದಾರೆ. ಇದರ ನಡುವೆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಅಜಿತ್ ದೋವಲ್ ಪ್ರಧಾನಿಗಳ ನಿವಾಸಕ್ಕೆ ತೆರಳಿ ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಭಾರತದ ಮುಂದಿನ ಹೆಜ್ಜೆ ಯಾವ ರೀತಿಯಾಗಿ ಇರಲಿದೆ ಅನ್ನೋದರ ಬಗ್ಗೆ ನವದೆಹಲಿಯಲ್ಲಿ ಸಾಕಷ್ಟು ಸಭೆ ಹಾಗೆ ಚರ್ಚೆಗಳು ನಡೀತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ನಿನ್ನೆಯಿಂದಲೂ ಕೂಡ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು ಹಾಗೆ ಒಂದಷ್ಟು ನಿರ್ಧಾರಗಳನ್ನ ಕೈಗೊಳ್ಳೋ ಸಲುವಾಗಿ ಸಭೆಗಳು ಭಾರತದಲ್ಲಿ ನವದೆಹಲಿಯಲ್ಲಿ ನಡೀತಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಯಲ್ಲಿ ಮಾತುಕತೆಯನ್ನ ನಡೆಸಿದ್ದಾರೆ NSA ಅಜಿತ್ ದೋವಲ್. ಕೆಲವೇ ಕ್ಷಣಗಳಲ್ಲಿ ಸರ್ವಪಕ್ಷ ಸಭೆ ಕೂಡ ನಡೆಯೋದಿದೆ. ಭಾರತ ಆಪರೇಷನ್ ಸಿಂಧೂರ ಭಾಗ ಎರಡಕ್ಕೇನಾದ್ರೂ ತಯಾರಿಯನ್ನ ಮಾಡ್ಕೊಳ್ತಾ ಇದೆಯಾ, ಅಥವಾ ಆಪರೇಷನ್ ಸಿಂಧೂರದ ನಂತರದಲ್ಲಿ ಭಾರತದ ಪೂಂಚ್ ಹಾಗೆ ಕುಪ್ವಾಡದಲ್ಲಿ ನಡೆದಂತಹ ದಾಳಿ, ಈ ದಾಳಿಗೆ ಪ್ರತಿರೋಧವನ್ನ ಯಾವ ರೀತಿಯಾಗಿ ತೋರಿಸೋದು ಅನ್ನೋದರ ಬಗ್ಗೆ ಏನಾದ್ರೂ ಚರ್ಚೆಗಳು ನಡೀತಿದ್ಯಾ? ಸಹಜವಾಗಿ ಕುತೂಹಲ. ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು ನಡೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಯನ್ನ ಭೇಟಿಯಾಗಿದ್ದಾರೆ NSA ಅಜಿತ್ ದೋವಲ್. ದೆಹಲಿಯ ಸೆವೆನ್ ಎಲ್ಕೆಎಂನಲ್ಲಿರುವ ಪ್ರಧಾನಿಯವರ ನಿವಾಸ. NSA ಅಜಿತ್ ದೋವಲ್ ಜೊತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮಹತ್ವದ ಸಭೆಯನ್ನ ನಡೆಸ್ತಾ ಇದ್ದಾರೆ. ಆಪರೇಷನ್ ಸಿಂಧೂರದ ಬಳಿಕ pakistan ತೋರ್ತಾ ಇರುವ ಪ್ರತಿರೋಧ ಪ್ರತಿದಾಳಿ ಮುಂದುವರೆದ ಭಾಗವಾಗಿ ಭಾರತ ಕೈಗೊಳ್ಳಬೇಕಾಗಿರುವ ಕ್ರಮಗಳ ಬಗ್ಗೆ ಮಹತ್ವದ ಚರ್ಚೆಯನ್ನ ಮಾಡುವ ಎಲ್ಲ ಸಾಧ್ಯತೆ ಹಾಗೆ ನಿರೀಕ್ಷೆ ಇದೆ. ಇದೀಗ NSA ಅಜಿತ್ ದೋವಲ್ ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿಯಾಗಿ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಹನ್ನೊಂದು ಗಂಟೆಗೆ ಅಂದ್ರೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮಹತ್ವದ ಸರ್ವಪಕ್ಷ ಸಭೆ ಇದೆ. ಇದರ ಜೊತೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅತಿ ಶೀಘ್ರದಲ್ಲೇ ಗಡಿ ಭಾಗಗಳಿಗೆ ತೆರಳಿ ಅಲ್ಲಿನ ಭದ್ರತಾ ವ್ಯವಸ್ಥೆಯನ್ನ ಪರಿಶೀಲನೆ ಮಾಡುವವರಿದ್ದಾರೆ. ಇದರ ನಡುವೆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಅಜಿತ್ ದೋವಲ್ ಪ್ರಧಾನಿಗಳ ನಿವಾಸಕ್ಕೆ ತೆರಳಿ ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಭಾರತದ ಮುಂದಿನ ಹೆಜ್ಜೆ ಯಾವ ರೀತಿಯಾಗಿ ಇರಲಿದೆ ಅನ್ನೋದರ ಬಗ್ಗೆ ನವದೆಹಲಿಯಲ್ಲಿ ಸಾಕಷ್ಟು ಸಭೆ ಹಾಗೆ ಚರ್ಚೆಗಳು ನಡೀತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ.
ನಿನ್ನೆಯಿಂದಲೂ ಕೂಡ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು, ಹಾಗೆ ಒಂದಷ್ಟು ನಿರ್ಧಾರಗಳನ್ನ ಕೈಗೊಳ್ಳೋ ಸಲುವಾಗಿ ಸಭೆಗಳು ಭಾರತದಲ್ಲಿ ನವದೆಹಲಿಯಲ್ಲಿ ನಡೀತಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಯಲ್ಲಿ ಮಾತುಕತೆಯನ್ನ ನಡೆಸಿದ್ದಾರೆ NSA ಅಜಿತ್ ದೋವಲ್. ಕೆಲವೇ ಕ್ಷಣಗಳಲ್ಲಿ ಸರ್ವಪಕ್ಷ ಸಭೆ ಕೂಡ ನಡೆಯೋದಿದೆ. ಭಾರತ ಆಪರೇಷನ್ ಸಿಂಧೂರ ಭಾಗ ಎರಡಕ್ಕೇನಾದ್ರೂ ತಯಾರಿಯನ್ನ ಮಾಡ್ಕೊಳ್ತಾ ಇದೆಯಾ, ಅಥವಾ ಆಪರೇಷನ್ ಸಿಂಧೂರದ ನಂತರದಲ್ಲಿ ಭಾರತದ ಪೂಂಚ್ ಹಾಗೆ ಕುಪ್ವಾರದಲ್ಲಿ ನಡೆದಂತಹ ದಾಳಿ, ಈ ದಾಳಿಗೆ ಪ್ರತಿರೋಧವನ್ನ ಯಾವ ರೀತಿಯಾಗಿ ತೋರಿಸೋದು ಅನ್ನೋದರ ಬಗ್ಗೆ ಏನಾದ್ರೂ ಚರ್ಚೆಗಳು ನಡೀತಿದ್ಯಾ? ಸಹಜವಾಗಿ ಕುತೂಹಲ. ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು ನಡೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಯನ್ನ ಭೇಟಿಯಾಗಿದ್ದಾರೆ NSA ಅಜಿತ್ ದೋವಲ್. ದೆಹಲಿಯ ಸೆವೆನ್ ಎಲ್ಕೆಎಂನಲ್ಲಿರುವ ಪ್ರಧಾನಿಯವರ ನಿವಾಸ. NSA ಅಜಿತ್ ದೋವಲ್ ಜೊತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮಹತ್ವದ ಸಭೆಯನ್ನ ನಡೆಸ್ತಾ ಇದ್ದಾರೆ. ಆಪರೇಷನ್ ಸಿಂಧೂರದ ಬಳಿಕ pakistan ತೋರ್ತಾ ಇರುವ ಪ್ರತಿರೋಧ, ಪ್ರತಿದಾಳಿ ಮುಂದುವರೆದ ಭಾಗವಾಗಿ ಭಾರತ ಕೈಗೊಳ್ಳಬೇಕಾಗಿರುವ ಕ್ರಮಗಳ ಬಗ್ಗೆ ಮಹತ್ವದ ಚರ್ಚೆಯನ್ನ ಮಾಡುವ ಎಲ್ಲ ಸಾಧ್ಯತೆ ಹಾಗೆ ನಿರೀಕ್ಷೆ ಇದೆ. ಇದೀಗ NSA ಅಜಿತ್ ದೋವಲ್ ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿಯಾಗಿ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಹನ್ನೊಂದು ಗಂಟೆಗೆ, ಅಂದ್ರೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮಹತ್ವದ ಸರ್ವಪಕ್ಷ ಸಭೆ ಇದೆ. ಇದರ ಜೊತೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅತಿ ಶೀಘ್ರದಲ್ಲೇ ಗಡಿ ಭಾಗಗಳಿಗೆ ತೆರಳಿ ಅಲ್ಲಿನ ಭದ್ರತಾ ವ್ಯವಸ್ಥೆಯನ್ನ ಪರಿಶೀಲನೆ ಮಾಡುವವರಿದ್ದಾರೆ. ಇದರ ನಡುವೆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಅಜಿತ್ ದೋವಲ್ ಪ್ರಧಾನಿಗಳ ನಿವಾಸಕ್ಕೆ ತೆರಳಿ ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಭಾರತದ ಮುಂದಿನ ಹೆಜ್ಜೆ ಯಾವ ರೀತಿಯಾಗಿ ಇರಲಿದೆ ಅನ್ನೋದರ ಬಗ್ಗೆ ನವದೆಹಲಿಯಲ್ಲಿ ಸಾಕಷ್ಟು ಸಭೆ ಹಾಗೆ ಚರ್ಚೆಗಳು ನಡೀತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ನಿನ್ನೆಯಿಂದಲೂ ಕೂಡ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು, ಹಾಗೆ ಒಂದಷ್ಟು ನಿರ್ಧಾರಗಳನ್ನ ಕೈಗೊಳ್ಳೋ ಸಲುವಾಗಿ ಸಭೆಗಳು ಭಾರತದಲ್ಲಿ ನವದೆಹಲಿಯಲ್ಲಿ ನಡೀತಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಯಲ್ಲಿ ಮಾತುಕತೆಯನ್ನ ನಡೆಸಿದ್ದಾರೆ NSA ಅಜಿತ್ ದೋವಲ್. ಕೆಲವೇ ಕ್ಷಣಗಳಲ್ಲಿ ಸರ್ವಪಕ್ಷ ಸಭೆ ಕೂಡ ನಡೆಯೋದಿದೆ. ಭಾರತ ಆಪರೇಷನ್ ಸಿಂಧೂರ ಭಾಗ ಎರಡಕ್ಕೇನಾದ್ರೂ ತಯಾರಿಯನ್ನ ಮಾಡ್ಕೊಳ್ತಾ ಇದೆಯಾ, ಅಥವಾ ಆಪರೇಷನ್ ಸಿಂಧೂರದ ನಂತರದಲ್ಲಿ ಭಾರತದ ಪೂಂಚ್ ಹಾಗೆ ಕುಪ್ವಾರದಲ್ಲಿ ನಡೆದಂತಹ ದಾಳಿ, ಈ ದಾಳಿಗೆ ಪ್ರತಿರೋಧವನ್ನ ಯಾವ ರೀತಿಯಾಗಿ ತೋರಿಸೋದು ಅನ್ನೋದರ ಬಗ್ಗೆ ಏನಾದ್ರೂ ಚರ್ಚೆಗಳು ನಡೀತಿದ್ಯಾ? ಸಹಜವಾಗಿ ಕುತೂಹಲ.